ಪಂಚಮಸಾಲಿ ಸಮುದಾಯದಲ್ಲಿ ಕೋಲಾಹಲ ಎಬ್ಬಿಸ್ಬಿಟ್ಟಿದೆ. ಈಗ ಪಂಚಮಸಾಲಿ ಸಮುದಾಯದಲ್ಲಿ ಏನಪ್ಪ ಕೋಲಾಹಲ ಅಂತ ನಾವು ಗಮನಿಸ್ತಾ ಹೋದಾಗ, ಸಮುದಾಯದ ಪ್ರಥಮ ಪೀಠಕ್ಕೆ ಬಿತ್ತು ಬೀಗ ಅನ್ನುವಂತ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಪಂಚಮಸಾಲಿ ಸಮುದಾಯದಲ್ಲಿ ಕೋಲಾಹಲ, ಸಮುದಾಯದ ಪ್ರಥಮ ಪೀಠಕ್ಕೆ ಬಿತ್ತು ಬೀಗ. ಜಾತಿ ಸಮೀಕ್ಷೆ ವೇಳೆ ಮೂಡಿದಂತ ಗೊಂದಲ ಇದೆ ಅಲ್ಲ, ಈ ಗೊಂದಲಗಳಿಗೆ ತೆರೆ ಎಳೆಯುವಂತ ಕೆಲಸ ಆಗ್ಬೇಕಾಗಿತ್ತು. ಆದ್ರೆ ಮೀಸಲಾತಿ ಹೋರಾಟದ ಕಿಚ್ಚಿಗೆ ಪೀಠಕ್ಕೆ ಒಂದಿಷ್ಟು ಬೀಗ ಬಿದ್ದಿದೆ. ಇಲ್ಲಿ ಟ್ರಸ್ಟ್ ಅಧ್ಯಕ್ಷ ಕಾಶಪ್ಪನವರ ವಿರುದ್ಧ ಸ್ವಾಮೀಜಿ ಒಂದ್ ಕಡೆ ಕಿಡಿಯನ್ನ ಕಾರಿದ್ದಾರೆ. ಹೋರಾಟಕ್ಕೆ ಕರೆ ನೀಡಿರುವ ಜೈ ಮೃತ್ಯುಂಜಯ ಶ್ರೀಗಳು, ನನ್ನನ್ನ ಉಚ್ಚಾಟನೆ ಮಾಡುವ ಅಧಿಕಾರ ಯಾರಿಗೂ ಕೂಡ ಇಲ್ಲ, ಇಲ್ಲಿ ಟ್ರಸ್ಟ್ ವಿರುದ್ಧವೇ ಸಮರ ಸಾರಿರುವಂತಹ ಜಯ ಮೃತ್ಯುಂಜಯ ಶ್ರೀಗಳು. ನೋಡಿ, ಸಮುದಾಯ ಅಭಿಪ್ರಾಯದ ಸಂಗ್ರಹಕ್ಕೆ ಮುಂದಾಗಿದ್ದ ಶ್ರೀಗಳು ಒಂದು ಕಡೆ ಟು ಎ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯದಲ್ಲಿ ಸಾಕಷ್ಟು ಸದ್ದನ್ನ ಮಾಡಿತ್ತು. ಪಂಚಮಸಾಲಿ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಮೀಸಲಾತಿ ಮಾಡಲೇಬೇಕಾಗಿರುವಂಥದ್ದು, ಮೀಸಲಾತಿ ಕೊಡ್ಲೇಬೇಕು ಅಂತ ಬಿಜೆಪಿ ಸರ್ಕಾರದಲ್ಲಿಯೂ ಕೂಡ, ಈಗ ಕಾಂಗ್ರೆಸ್ ಸರ್ಕಾರದಲ್ಲೂ ಕೂಡ ಈ ರೀತಿಯಾದಂತಹ ಹೋರಾಟವನ್ನ ಬಹಳಷ್ಟು ಶ್ರೀಗಳು ಒಂದಿಷ್ಟು ಮುಂದಾಳತ್ವ ವಹಿಸಿಕೊಂಡು ಅಲ್ಲಿಂದ ಕೂಡಲ ಸಂಗಮ ಇಂದ ಬೆಂಗಳೂರು ಚಲೋ ಅನ್ನುವಂಥ ಬಹುದೊಡ್ಡದಾದಂಥ ಪಾದಯಾತ್ರೆಯನ್ನ ಮಾಡಿದ್ರು. ಸಾವಿರಾರು ಕಾರ್ಯಕರ್ತರ ಜೊತೆ, ಸಾವಿರಾರು ಅಭಿಮಾನಿಗಳ ಜೊತೆ, ಸಾವಿರಾರು ಸಮುದಾಯದ ಶ್ರೀಗಳ ಜೊತೆ ಎಲ್ಲರೂ ಕೂಡ ಭಾಗಿಯಾಗಿ ಫ್ರೀಡಂ ಪಾರ್ಕ್ ನಲ್ಲಿ ಬಹುದೊಡ್ಡದಾಗಿ ಪ್ರತಿಭಟನೆ ಆಯಿತು. ಟು ಎ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯದಲ್ಲಿ ಬಹುದೊಡ್ಡದಾದಂಥ ಹೋರಾಟ ಆಗಿದೆ ಅಂತಂದ್ರೆ, ಲಿಸ್ಟ್ ನಲ್ಲಿ ಇದೆ ಅಂತಂದ್ರೆ ಅದು ಪಂಚಮಸಾಲಿ ಹೋರಾಟ. ಆದ್ರೆ ಇದೀಗ ಮೀಸಲಾತಿ ಹೋರಾಟದ ಕಿಚ್ಚಿಗೆ ಪೀಠಕ್ಕೆ ಈಗ ಬೀಗ ಬಿತ್ತು ಅನ್ನುವಂಥ ಮಾತುಗಳು ಸಹಜವಾಗಿ ಕೇಳಿ ಬರ್ತಾ ಇದೆ. ಯಾಕೆ ಏನು ಅಂತ ನೋಡ್ ನೋಡ್ತಾ ಹೋದಾಗ ಒಂದಿಷ್ಟು ಗಮನಿಸ್ತಾ ಇದ್ದೀವಿ ಯಾವ ರೀತಿಯಾದಂತ, ಯಾಕಂದ್ರೆ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸರ್ವೆ ನಡೀತಾ ಇದೆ, ಏನು ಜಾತಿ ಗಣತಿ ನಡೆಯುವಂತಹ ಸಂದರ್ಭದಲ್ಲಿ ಯಾಕೆ ಈ ಮಾತುಗಳು ಕೇಳಿ ಬರ್ತಾ ಇದೆ, ಸಮುದಾಯದ ಅಭಿಪ್ರಾಯಗಳನ್ನ ಈಗ ಶ್ರೀಗಳು ಮುಂದಾಗ್ತಾ ಇದ್ದಾರೆ, ಎಲ್ಲರ ಅಭಿಪ್ರಾಯವನ್ನ ತೆಗೆದುಕೊಳ್ತಾ ಇದ್ದಾರೆ. ಪಂಚಮಸಾಲಿ ಸಮುದಾಯದಲ್ಲಿ ಏನ್ರಿ ಕೋಲಾಹಲ, ಅದು ಸಮುದಾಯದ ಪ್ರಥಮ ಪೀಠಕ್ಕೆ ಯಾಕೆ ಇತ್ತು ಈಗ ಬೀಗ ಬಿತ್ತು? ಹಾಗಾದ್ರೆ ಜಾತಿ ಸಮೀಕ್ಷೆ ನಡೀತಾ ಇದೆ. ಈ ಜಾತಿ ಸಮೀಕ್ಷೆ ಮಾಡುವಂತ ಸಂದರ್ಭದಲ್ಲಿ ಸಾಕಷ್ಟು ಗೊಂದಲವನ್ನ ಮೂಡಿಸ್ತಾ ಇರುವಂತದ್ದು ಮೀಸಲಾತಿ ಹೋರಾಟದ ಕಿಚ್ಚಿಗೆ ಈಗ ಬೀಗ ಬಿದ್ದಿದೆ. ಯಾಕಂದ್ರೆ ಟ್ರಸ್ಟ್ ಅಧ್ಯಕ್ಷರಾಗಿರುವಂತಹ ಕಾಶಪ್ಪನವರ ವಿರುದ್ಧ ಶ್ರೀಗಳು ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಹಾಗಾದ್ರೆ ಈ ಕೂಡಲ ಸಂಗಮದ ಕದನ ಅನ್ನುವಂಥದ್ದು ಸಾಕಷ್ಟು ಇಲ್ಲಿ ಎದ್ದು ಕಾಣ್ತಾ ಇದೆ. ಏನ್ ಕದನ, ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಗಮನಿಸ್ತಾ ಹೋಗೋಣ. ನೋಡಿ, ಈಗ ಪೀಠದಿಂದ ಜಯ ಮೃತ್ಯುಂಜಯ ಶ್ರೀಗಳನ್ನ ಉಚ್ಚಾಟನೆ ಅನ್ನುವಂತ ಒಂದಿಷ್ಟು ಮಾತುಗಳು. ನೋಡಿ, ಯಾಕೆ ಉಚ್ಚಾಟನೆ ಏನು ಅಂತ ನೋಡ್ತಾ ಹೋದಾಗ, ಜಾತಿ ಸಮೀಕ್ಷೆ ವೇಳೆ ಪಂಚಮಸಾಲಿ ಪೀಠಕ್ಕೆ ಒಂದು ಕಡೆ ಕುತ್ತು ಬಂದಂತೆ ಕಾಣಿಸ್ತಾ ಇದೆ. ಮೀಸಲಾತಿ ಹೋರಾಟದ ಗೊಂದಲಕ್ಕೆ ಪೀಠ ಈಗ ಬಲಿಯಾಗ್ಬಿಟ್ಟಿದೆ. ಶ್ರೀಗಳನ್ನ ಅವರನ್ನ ಸ್ಥಾನದಿಂದ ತೆಗಿಬೇಕು, ಅವರನ್ನ ಇಳಿಸ್ಬೇಕು, ಬೇರೆಯವ್ರನ್ನ ನೇಮಿಸ್ಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಒಂದಿಷ್ಟು ಅಲ್ಲಿರುವಂತ ಜನರ ಮನಸ್ಥಿತಿ ಆಗಿರ್ಬೋದು, ಅಲ್ಲಿರುವಂತ ಆ ಯಾರ್ಯಾರು ಮುಂದಾಳತ್ವವನ್ನು ವಹಿಸ್ತಾ ಇದ್ದಾರೆ, ಈ ಸಮುದಾಯದಲ್ಲಿ ಹಿರಿಯರಂತ ಇರ್ತಾರಲ್ಲ ಅವರು, ಈ ರೀತಿಯಾದಂತ ಒಂದಿಷ್ಟು ಮಾತುಗಳು ಸಹಜವಾಗಿ ಕೇಳಿ ಬರ್ತಾ ಇದೆ. ಸಮೀಕ್ಷೆ ಮಾಡುವಂತ ಸಂದರ್ಭದಲ್ಲಿ ಯಾಕೆ ಪಂಚಮಸಾಲಿ ಪೀಠಕ್ಕೆ ಒಂದ್ ಕಡೆ ಕುತ್ತು ಬತ್ತು, ಮೀಸಲಾತಿ ಹೋರಾಟದ ಗೊಂದಲಕ್ಕೆ ಇಲ್ಲಿ ಪೀಠ ಯಾಕೆ ಬಲಿ ಆಗ್ತಾ ಇದೆ?
ಅಭಿಪ್ರಾಯ ಸಂಗ್ರಹಕ್ಕೆ ಮುತ್ತು ಜಯಮೃತ್ಯುಂಜಯ ಶ್ರೀಗಳು ಮುಂದಾಗ್ಬಿಟ್ಟಿದ್ದಾರೆ. ನೋಡಿ, ನಾನು ಪೀಠದಲ್ಲಿ ಇದ್ದಂತ ಸಂದರ್ಭದಲ್ಲಿ ಏನಾದ್ರೂ ಸಮಸ್ಯೆಗಳಾಗಿದೆಯಾ, ಯಾರಿಗಾದ್ರೂ ಏನಾದ್ರೂ ಅನ್ಯಾಯ ಆಗಿದೆ? ಯಾಕಂದ್ರೆ ಟು ಎ ಮೀಸಲಾತಿಗಾಗಿ ನಾನು ಎಷ್ಟು ಹೋರಾಟವನ್ನ ಮಾಡಿದ್ದೇನೆ, ಎಷ್ಟು ಕ್ರಾಂತಿಯನ್ನ ನಾವು ಮಾಡಿದ್ದೇವೆ, ಅದೆಲ್ಲವೂ ಕೂಡ ನಿಮ್ಮ ಗಮನಕ್ಕೆ ಇದೆ. ಯಾಕಂದ್ರೆ ನಾವು ಹೋರಾಟದ ಹಾದಿಯಲ್ಲಿ ನಮ್ಮ ಪಂಚಮಸಾಲಿ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಹೋರಾಟವನ್ನ ಮಾಡಿದ್ದೇನೆ, ನಮ್ಮ ಸಮುದಾಯವನ್ನ ಎತ್ತಿ ಆ ಮೆರೆಸುವಂತ ಕೆಲಸವನ್ನ ಮಾಡಿದ್ದೇನೆ. ಇಂತಹ ಸಂದರ್ಭದಲ್ಲಿ ನನ್ನ ಪೀಠದಿಂದ ಕೆಳಗಿಳಿಸುವಂತ ಒಂದಿಷ್ಟು ಷಡ್ಯಂತ್ರ ನಡೀತಾ ಇದೆ, ಒಂದಿಷ್ಟು ಹುನ್ನಾರ ನಡೀತಾ ಇದೆ. ಇಲ್ಲಿ ಬಹಳ ಸ್ಪಷ್ಟವಾಗಿ ನಮಗೆ ಕಣ್ಣಿಗೆ ಕಾಣಿಸ್ತಾ ಇರುವಂತದ್ದು ನನ್ನ ವಿರುದ್ಧ ಒಂದಿಷ್ಟು ಷಡ್ಯಂತ್ರ ನಡೀತಾ ಇದೆ. ಈಗ ಪಂಚಮಸಾಲಿ ಆಗ್ರಹ ಏನು ಹಾಗಾದ್ರೆ? ಈಗ ನಾವು ಗಮನಿಸ್ತಾ ಹೋದಾಗ, ಈಗ ಪಂಚಮಸಾಲಿ ಆಗ್ರಹ ಏನು ಅಂತ ನಾವು ನೋಡ್ತಾ ಹೋದಾಗ ನೋಡಿ, ಸ್ವಾಮೀಜಿಗಳಿಗೆ ಸಮಾಜ ಅನಿವಾರ್ಯವಾಗಿದೆ. ಇಲ್ಲಿ ಸ್ವಾಮೀಜಿಗಳಿಗೆ ಸಮಾಜ ಅನಿವಾರ್ಯವಾಗಿದೆ. ಜಾತಿ ಒಳಪಂಗಡಗಳಿಗಾಗಿ ಕೆಲಸ ಮಾಡಬೇಕು. ನೋಡಿ, ಸ್ವಾಮೀಜಿಗಳು ಅಂತಂದಂತ ಸಂದರ್ಭದಲ್ಲಿ, ಪಂಚಮಸಾಲಿ ಸಮುದಾಯ ಅಂತಂದಂತ ಸಂದರ್ಭದಲ್ಲಿ ಸ್ವಾಮೀಜಿಗಳಿಗೆ ಸಮಾ ಸಮಾಜ ಏನಿದೆ ಸಾಕಷ್ಟು ಅನಿವಾರ್ಯವಾಗಿರುವಂಥದ್ದು. ಜಾತಿ ಆಗಿರ್ಬೋದು, ಒಳಪಂಗಡಗಳಿಗಾಗಿ ಕೆಲಸವನ್ನ ಮಾಡಬೇಕಾದಂತ ಇಲ್ಲಿ ಮಾಡಲೇಬೇಕಾಗಿರುವಂಥದ್ದು. ನಿಜವಾಗ್ಲೂ ಕೂಡ ಆರ್ಥಿಕವಾಗಿ ಆಗಿರ್ಬೋದು, ಶೈಕ್ಷಣಿಕವಾಗಿ ಆಗಿರ್ಬೋದು, ಗುರುತಿಸಿ ಮೇಲೆತ್ತಬೇಕಾದಂತ ಕೆಲಸ ಮಾಡಬೇಕಾಗಿದೆ. ಮತ್ತೊಂದು ಕಡೆ ಸಮುದಾಯವನ್ನ ಮೇಲೆತ್ತುವ ಕೆಲಸ ಮಾಡಬೇಕಾಗಿರುವಂಥದ್ದು. ನಿಜವಾಗ್ಲೂ ಕೂಡ ಪಂಚಮಸಾಲಿ ಸಮುದಾಯ ಅಂತಂದಾಗ ಆ ಪೀಠದ ಅಧ್ಯಕ್ಷರು ಯಾರಿರ್ತಾರೆ, ಉಪಾಧ್ಯಕ್ಷರು ಯಾರಿರ್ತಾರೆ, ಆ ಪೀಠಕ್ಕೆ ತನ್ನದೇ ಆದಂತ ಗೌರವವಿರುತ್ತೆ. ಆ ಪೀಠದಲ್ಲಿ ಕೂತ್ಕೊಂಡವರು ಪಂಚಮಸಾಲಿ ಸಮುದಾಯವನ್ನ ಮೇಲೆತ್ತುವಂತ ಕೆಲಸವನ್ನ ಮಾಡಬೇಕು. ಪಂಚಮಸಾಲಿ ಸಮುದಾಯದಲ್ಲಿ ಇದ್ದಂತ ಕಡು ಬಡವರನ್ನ ಎತ್ತಿ ಹಿಡುವಂತ ಕೆಲಸವನ್ನ ಮಾಡಬೇಕು. ಸಮಾಜ ಅಂತ ಅಂದಾಗ, ಸಮುದಾಯ ಅಂತ ಅಂದಾಗ ಎಲ್ಲರೂ ಕೂಡ ನಾವು ಒಗ್ಗೂಡಿಸಿಕೊಂಡು ತೆಗೆದುಕೊಂಡು ಹೋಗುವಂತ ಕಾರ್ಯ ಆಗಬೇಕು. ಆದ್ರೆ ಆ ಪೀಠದಿಂದ ಆಗ್ತಾ ಇಲ್ವಾ, ಯಾಕೆ, ಏನು ಅನ್ನೋದ್ರ ಬಗ್ಗೆಯೂ ಕೂಡ ನಾವೆಲ್ಲವೂ ಕೂಡ ಮುಂದೆ ನೋಡ್ತಾ ಹೋಗೋಣ. ಆದ್ರೆ ಈಗ ನೋಡಿ, ಒಬ್ಬ ರಾಜಕೀಯ ನಾಯಕರ ಮೇಲೆ ಪರ ವಹಿಸುವುದಕ್ಕಲ್ಲ ಇಲ್ಲಿ. ಒಬ್ಬೊಬ್ಬ ರಾಜಕೀಯ ನಾಯಕರು ಸಹಜವಾಗಿ ಪಂಚಮಸಾಲಿ ಹೋರಾಟ ಅಂತಂದಾಗ ಇಲ್ಲಿ ನೋಡಿ ಪ್ರಮುಖವಾಗಿ ಸಾಕಷ್ಟು ನಾಯಕರು ಇಲ್ಲಿ ಗುರುತಿಸ್ಕೊಳ್ತಾರೆ. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಬರ್ತಾರೆ, ವೀಣಾ ಕಾಶಪ್ಪನವರು ಬರ್ತಾರೆ, ಇಲ್ಲಿ ಕಾಶಪ್ಪನವರು ಬರ್ತಾರೆ. ಸಾಕಷ್ಟು ಸಮುದಾಯದ ನಾಯಕರುಗಳಿದ್ದಾರೆ, ಸಾಕಷ್ಟು ಹಿರಿಯ ನಾಯಕರಿದ್ದಾರೆ. ಅವರೆಲ್ಲರೂ ಕೂಡ ಒಬ್ಬೊಬ್ಬ ರಾಜಕೀಯ ನಾಯಕನನ್ನ ಪರ ವಹಿಸ್ಕೊಳ್ಳೋದಲ್ಲ ಇಲ್ಲಿ. ಯಾಕಂದ್ರೆ ಶ್ರೀಗಳು ಅತಿ ಹೆಚ್ಚಾಗಿ ಯಾರ ಪರವಾಗಿ ಮಾತಾಡ್ತಾ ಇದ್ರು, ಏನ್ ಕತೆ ಅಂತ ನಾವು ನೋಡ್ತಾ ಹೋದಾಗ ಇಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಪರವಾಗಿ ಒಂದಿಷ್ಟು ಮಾತಾಡುವಂಥದ್ದಾಗಿ, ಅವರನ್ನ ಹೊರತುಪಡಿಸಿ ಬೇರೆ ಬೇರೆ ನಾಯಕರ ಬಗ್ಗೆ ಮಾತಾಡುವಂಥದ್ದು, ಈ ರೀತಿಯಾಗಿ ಒಬ್ಬ ರಾಜಕೀಯ ನಾಯಕರ ಪರ ವಹಿಸುವುದಕ್ಕಲ್ಲ ಅದು. ಪೀಠ ಅಂತಂದ ಮೇಲೆ ಎಲ್ಲರನ್ನ ಕೂಡ ಸರಿ ಸಮಾನವಾಗಿ ನೋಡ್ಕೊಳ್ಬೇಕಾಗಿರುವಂಥದ್ದು, ಎಲ್ಲರನ್ನ ಕೂಡ ಏಕದೃಷ್ಟಿಯಿಂದ ನೋಡುವಂಥದ್ದು. ಇಲ್ಲಿ ರಾಜಕೀಯ ನಾಯಕರಿದ್ದಾರೆ, ಅವರ ಹಣ ಬೆಂಬಲ ಇದೆ, ಅವರಿಗೆ ಜನ ಬೆಂಬಲ ಇದೆ ಅಂತಂದಾಗ ಅವರನ್ನ ಮೇಲೆ ತಂದು ಅವರನ್ನ ಮಾತಾಡಿಸೋದು ಅವ್ರದ್ದು ಎಲ್ಲವೂ ಕೂಡ ಮಾಡಬಾರ್ದು. ಯಾರಿಗೆ ಜನ ಬೆಂಬಲ ಇಲ್ಲ, ಏನಿಲ್ಲ, ಸಮುದಾಯದಲ್ಲಿ ಎಲ್ಲರೂ ಕೂಡ ಈಕ್ವಲ್ ಆಗಿ ಸಮುದಾಯವನ್ನ ಎತ್ತಿ ಕಟ್ಟುವಂತ ಕೆಲಸ ಆಗ್ಬೇಕು, ಎತ್ತುವಂತ ಕೆಲಸ ಆಗ್ಬೇಕು, ಸಮಾಜವನ್ನ ನೋಡುವಂತಾಗ್ಬೇಕು. ಹೌದಪ್ಪ, ಪಂಚಮಸಾಲಿ ಸಮುದಾಯ ಅಂತಂದ್ರೆ ಹಿಂಗಿತ್ತು, ಹೇಗಿರ್ಬೇಕಾಗಿತ್ತು, ಅದನ್ನ ನೋಡಿ ಕಲಿಬೇಕಾಗಿರುವಂಥದ್ದು ಮಾದರಿಯಾಗಬೇಕು. ಆದ್ರೆ ಇಲ್ಲಿ ಒಬ್ಬ ರಾಜಕೀಯ ನಾಯಕರನ್ನ ಪರವಾಗಿ ವಹಿಸೋದು, ಸಮುದಾಯವನ್ನ ಮೇಲೆತ್ತುವ ಕೆಲಸ ಮಾಡಬೇಕಾಗಿರುವಂಥದ್ದು, ಆರ್ಥಿಕವಾಗಿ ಆಗಿರ್ಬೋದು, ಶೈಕ್ಷಣಿಕವಾಗಿ ಆಗಿರ್ಬೋದು, ಗುರುತಿಸಿ ಮೇಲೆತ್ತುವಂತ ಕೆಲಸ ಆಗಬೇಕು. ಆದ್ರೆ ಯಾವುದೂ ಕೂಡ ಇಲ್ಲಿ ಆಗ್ತಾ ಇರಲಿಲ್ವಾ? ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಕೇಳಿ ಬರ್ತಾ ಇರುವಂಥದ್ದು. ಈಗ ಶ್ರೀಗಳ ವಿರುದ್ಧ ಒಂದಿಷ್ಟು ಆರೋಪಗಳಿದಾವೆ. ಏನ್ ಆರೋಪಗಳು? ಜಯಮೃತ್ಯುಂಜಯ ಶ್ರೀಗಳ ವಿರುದ್ಧ ಒಂದಿಷ್ಟು ಆರೋಪಗಳು. ಅರೆ ಏನಪ್ಪಾ ಈ ಆರೋಪಗಳು ಅಂತ ನಾವು ಗಮನಿಸ್ತಾ ಹೋದಂತಹ ಸಂದರ್ಭದಲ್ಲಿ ನೋಡಿ, ಬಿಜೆಪಿ ನಾಯಕರ ಪರವಾಗಿ ಸ್ವಾಮೀಜಿ ನಿಂತಿದ್ರು. ನೋಡಿ, ಈಗ ಯಾವುದೇ ಪಕ್ಷ ಆದ್ರೂ ಕೂಡ ಸ್ವಾಮೀಜಿಗಳಿಗೆ ಮಠ ಮಂದಿರಗಳಿಗೆ ಸಂಬಂಧಪಟ್ಟಿದ್ದಲ್ಲ. ಅವರಾಯ್ತು, ಅವರ ಭಕ್ತಾದಿಗಳಾಯ್ತು, ಅವರ ಸಮುದಾಯ ಆಯ್ತು ಮಾತ್ರ ಇರಬೇಕು. ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಯಾವುದೇ ಸಮುದಾಯಕ್ಕೂ ಇಲ್ಲಿ ಸಂಬಂಧ ಪಡೋದಿಲ್ಲ. ಆದ್ರೆ ಬಿಜೆಪಿ ನಾಯಕರ ಪರವಾಗಿ ಸ್ವಾಮೀಜಿಯವರು ನಿಂತಿದ್ರು ಅನ್ನುವಂಥದ್ದು ಶ್ರೀಗಳ ಮೇಲೆ ಒಂದೊಂದು ಗಂಭೀರ ಆರೋಪ. ಅದರ ಜೊತೆಗೆ ಯತ್ನಾಳ್ ಉಚ್ಚಾಟನೆ ವಿರುದ್ಧ ಒಂದಿಷ್ಟು ಹೋರಾಟಕ್ಕೆ ಕರೆಯನ್ನ ಕೊಟ್ಟಿದ್ರು. ಯಾವಾಗ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಿಜೆಪಿ ಪಕ್ಷದಲ್ಲಿ ಇದ್ದಂತ ಸಂದರ್ಭದಲ್ಲಿ ಬಿಜೆಪಿ ನಾಯಕರ ವಿರುದ್ಧ ಒಂದಿಷ್ಟು ಮಾತಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಬಿಜೆಪಿ ಪಕ್ಷಕ್ಕೆ ಒಂದಿಷ್ಟು ಅಗೌರವ ತರುವಂತ ಕೆಲಸವನ್ನ ಮಾಡ್ತಾ ಇದ್ರು. ಬಿಜೆಪಿ ಪಕ್ಷಕ್ಕೆ ಒಂದಿಷ್ಟು ಮುಜುಗರ ತರುವಂತ ಕೆಲಸವನ್ನ ಮಾಡ್ತಾ ಇದ್ರು. ಬಿಜೆಪಿ ಪಕ್ಷಕ್ಕೆ ಇದ್ದಂತ ಸಂದರ್ಭದಲ್ಲಿ ಬಿಜೆಪಿ ನಾಯಕರ ಬಗ್ಗೆ ಏಕವಚನದಲ್ಲಿ ಮಾತಾಡುವಂತ ಕೆಲಸವನ್ನ ಮಾಡಬೇಕಾದಂತ ಸಂದರ್ಭದಲ್ಲಿ ಅವರನ್ನ ಉಚ್ಚಾಟನೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಇದೇ ಸ್ವಾಮೀಜಿಗಳು ಯತ್ನಾಳ್ ಅವರ ಪರವಾಗಿ, ಯತ್ನಾಳ್ ಅವರ ಪರ ನಿಂತು ಒಂದಿಷ್ಟು ಹೋರಾಟವನ್ನ ಮಾಡ್ತಾರೆ. ಯತ್ನಾಳ್ ಅವರ ಉಚ್ಚಾಟನೆ ವಿರುದ್ಧ ಹೋರಾಟಕ್ಕೆ ಕರೆಯನ್ನ ಕೊಡ್ತಾರೆ. ಆ ಸಂದರ್ಭದಲ್ಲಿ ನೋಡಿ, ಸಮುದಾಯವನ್ನ ಹೋರಾಟಕ್ಕೆ ಆಹ್ವಾನಿಸ್ತಾರೆ. ಕೇವಲ ಪಂಚಮಸಾಲಿ ಸಮುದಾಯದ ಎಲ್ಲಾ ಸಮುದಾಯದವರು ಎಲ್ಲರೂ ಕೂಡ ಸೇರಿಕೊಂಡು ಇಲ್ಲಿ ಯತ್ನಾಳ್ ಅವರ ಪರನ ಹೋರಾಟ ಮಾಡಬೇಕಾಗಿದೆ, ಸಮುದಾಯವನ್ನು ಹೋರಾಟಕ್ಕೆ ಆಹ್ವಾನಿಸ್ಬಿಡ್ತಾರೆ. ಸೊ ಹಾಗಾಗಿ ಸಾಕಷ್ಟು ರಾಜಕೀಯವಾಗಿ ಇದು ಕೂಡ ಇಲ್ಲಿ ಗೊತ್ತಾಗುತ್ತೆ. ನೋಡಿ, ಸಮಾಜದ ಒಳಿತು ಮರೆತಿದ್ದರಿಂದ ಕಿಡಿಯನ್ನ ಕಾರ್ತಾ ಇರುವಂಥದ್ದು. ಸಮಾಜದ ಒಳಿತಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಜನರ ಸಮಸ್ಯೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಪೀಠದಲ್ಲಿ ಕೂತಂತ ಸಂದರ್ಭದಲ್ಲಿ ಯಾವ ರೀತಿ ಸಮಾಜದಲ್ಲಿ ಇರಬೇಕು, ಸಮಾಜದ ಒಳಿತನ ಮರೆತಿದ್ದರಿಂದಾಗಿ ಈ ರೀತಿಯನ್ನ ಕಿಡಿಯನ್ನ ಕಾಡ್ತಾ ಇದ್ದಾರೆ. ಅದರ ಜೊತೆಗೆ ಬಹುದೊಡ್ಡದಾದಂಥ ಗಂಭೀರ ಆರೋಪ ಏನಪ್ಪಾ ಅಂತಂದ್ರೆ, ಸ್ವಾಮೀಜಿ ಸ್ವಂತಕ್ಕಾಗಿ ಆಸ್ತಿ ಮಾಡಿರುವಂತ ಆರೋಪ. ನೋಡಿ, ಈಗ ಆ ಜಯಮೃತ್ಯುಂಜಯ ಶ್ರೀಗಳು ಒಂದು ಕಡೆ, ಸ್ವಾಮೀಜಿಯವರು ಸ್ವಂತಕ್ಕಾಗಿ ಆಸ್ತಿ ಮಾಡಿದ್ದಾರೆ ಅನ್ನುವಂಥದ್ದು ಆರೋಪ. ಈ ರೀತಿಯ ಆರೋಪ ಯಾಕೆ ಬರ್ತಾ ಇದೆ ಅಂತ ಕೇಳ್ತಾ ಹೋದಾಗ ನೋಡಿ, ಜಯಮೃತ್ಯುಂಜಯ ಶ್ರೀಗಳು ಇಷ್ಟೆಲ್ಲ ಹೋರಾಟಗಳನ್ನ ಮಾಡಿದ್ದಾರೆ, ಇಷ್ಟೆಲ್ಲ ರಾಜಕೀಯ ನಾಯಕರು ಪರಿಚಯ ಇದ್ದಾರೆ, ಪೀಠದಲ್ಲಿ ಇದ್ದಾರೆ ಅಂತಂದಾಗ ಸಾಕಷ್ಟು ಆಸ್ತಿ ಮಾಡಿದ್ದಾರೆ ಅನ್ನುವಂಥ ಒಂದು ಆರೋಪ. ಸೊ ಸ್ವಂತಕ್ಕಾಗಿ ಆಸ್ತಿಯನ್ನ ಮಾಡಿದ್ದಾರೆ. ಸೊ ಈಗ ಶ್ರೀಗಳು ಕೂಡ ಒಂದಿಷ್ಟು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಏನಪ್ಪಾ ಶ್ರೀಗಳು ಹೇಳೋದೇನು ಹಾಗಾದ್ರೆ? ಇಷ್ಟೆಲ್ಲ ನಾಯಕರುಗಳು ಒಂದಿಷ್ಟು ಆರೋಪಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಶ್ರೀಗಳು ಕೂಡ ಪ್ರತಿಕ್ರಿಯೆ ಕೊಡಬೇಕಲ್ವಾ? ಯಾಕಂದ್ರೆ ಪ್ರತಿಕ್ರಿಯೆ ಕೊಡ್ಲಿಲ್ಲ ಅಂತಂದ್ರೆ ಸರಿ ಹೋಗೋದಲ್ಲ ಅದು. ಯಾಕಂದ್ರೆ ನಾವು ತಪ್ಪು ಮಾಡಿದ್ದೀವಿ ಅನ್ನುವಂಥ ರೀತಿಯಾಗಿ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಶ್ರೀಗಳು ಕೂಡ ಒಂದಿಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದಾರಂತೆ. ನೋಡಿ, ಸಮುದಾಯದ ಅಭಿಪ್ರಾಯವನ್ನ ಸಂಗ್ರಹಿಸುತ್ತೇನೆ, ನೋಡಿ, ನಾನು ಪೀಠದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಯಾರಿಗಾದ್ರೂ ಏನಾದ್ರೂ ಅನ್ಯಾಯ ಆಗಿದೆಯಾ, ನನ್ನ ಕಡೆಯಿಂದ ಏನಾದ್ರೂ ಸಮಸ್ಯೆಗಳಾಗಿದೆಯಾ, ಅಥವಾ ನನ್ನ ಕಡೆಯಿಂದ ವೈಯಕ್ತಿಕವಾಗಿ ಏನಾದ್ರೂ ನಿಮಗೆ ತೊಂದರೆ ಆಗಿದೆಯಾ, ಈ ಪೀಠದಿಂದ ಇದ್ದಂಥ ಸಂದರ್ಭದಲ್ಲಿ ನನ್ನ ಅಧಿಕಾರದ ಅವಧಿಯಲ್ಲಿ ನಾನು ಅಧಿಕಾರವನ್ನು ವಹಿಸಿಕೊಂಡಂಥ ಸಂದರ್ಭದಲ್ಲಿ ಇಲ್ಲಿವರೆಗೂ ಕೂಡ ಏನಾದ್ರೂ ಸಮಸ್ಯೆಗಳು ಆಗಿದೆಯಾ, ಸಮುದಾಯ ಈ ನಮ್ಮ ಪಂಚಮಸಾಲಿ ಸಮುದಾಯಕ್ಕೆ ನಾನು ಏನಾದ್ರೂ ಅಗೌರವವಾಗಿ ನಾನು ವರ್ತನೆಯನ್ನ ಮಾಡಿದ್ದೇನಾ, ಈ ರೀತಿಯಾದಂಥ ಜನರಲ್ಲಿ ಅಭಿಪ್ರಾಯವನ್ನ ವ್ಯಕ್ತಪಡಿಸುವಂತ ಕೆಲಸವನ್ನ ಶ್ರೀಗಳು ಕೂಡ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ನನ್ನನ್ನ ಉಚ್ಚಾಟಿಸುವ ಅಧಿಕಾರ ಯಾರಿಗೂ ಕೂಡ ಇಲ್ಲ. ನೀವು ಟ್ರಸ್ಟ್ದಿಂದ ತೆಗಿತೀರೋ ಅಥವಾ ನನ್ನನ್ನ ಈ ಪೀಠದಿಂದ ತೆಗಿತೀರೋ, ಇನ್ನು ಸಮುದಾಯದಿಂದ ತೆಗೆಯುವಂತ ಕೆಲಸವನ್ನ ಮಾಡ್ತಾ ಇದ್ರು, ನನ್ನನ್ನ ಉಚ್ಚಾಟಿಸುವಂತ ಅಧಿಕಾರ ಯಾರಿಗೂ ಕೂಡ ಇಲ್ಲ ಅಂತ ಖಡಾಖಂಡಿತವಾಗಿ ಕಡ್ಡಿ ಮುರಿದಂಗೆ ಶ್ರೀಗಳು ಬಹಳ ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ. ಅದರ ಜೊತೆಗೆ ಈ ಪೀಠಕ್ಕ ಆಗಿರ್ಬೋದು, ಟ್ರಸ್ಟ್ಗೆ ಏನಿದೆ ಅಲ್ಲ, ಪಂಚಮಸಾಲಿ ಸಮುದಾಯದ ಒಂದು ಟ್ರಸ್ಟ್ ಇದೆ ಅಲ್ಲ, ಈ ಟ್ರಸ್ಟ್ಗೂ ಆಗಿರ್ಬೋದು ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ ರೀ. ಟ್ರಸ್ಟೇ ಬೇರೆ, ಸಮುದಾಯದ ಒಂದು ಪೀಠನೇ ಬೇರೆ. ಸೊ ಹಾಗಾಗಿ ಪೀಠಕ್ಕೂ ಇದಕ್ಕೂ ಯಾವುದೇ ರೀತಿಯಾದಂಥ ಸಂಬಂಧಗಳಿಲ್ಲ. ಮತ್ತೊಂದು ಕಡೆ ಕೂಡಲ ಸಂಗಮದಿಂದಲೇ ಸಂಘಟನೆಯನ್ನ ಮಾಡ್ತೀನಿ, ನಾನೇನಾದ್ರೂ ಪೀಠದಿಂದ ಕೆಳಗಿಳಿಸುವಂತ ಪ್ರಯತ್ನವನ್ನ ಮಾಡಿದ್ರೆ, ಒಂದಿಷ್ಟು ಹುನ್ನಾರ ಮಾಡಿದ್ರೆ, ಒಂದಿಷ್ಟು ಷಡ್ಯಂತ್ರಗಳನ್ನ ಮಾಡಿದ್ರೆ ಕೂಡಲ ಸಂಗಮದಿಂದಲೇ ನಾನು ಕೂಡಲ ಸಂಗಮದಿಂದಲೇ ಸಂಘಟನೆಯನ್ನ ಮಾಡ್ತೀನಿ, ನನ್ನ ಹೆಸರಿನಲ್ಲಿ ಯಾವುದೇ ರೀತಿಯಾದಂಥ ಆಸ್ತಿ ಖರೀದಿ ಮಾಡಿಲ್ಲ ಅಂತ ಕಡ್ಡಿ ಮುರ್ದಂಗೆ ಜಯಮೃತ್ಯುಂಜಯ ಶ್ರೀಗಳು ಬಹಳ ಕಡ್ಡಿ ಮುರಿದಂಗೆ ಬಹಳ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ. ನೋಡ್ರಿ, ನೀವೇನಾದ್ರೂ ನನಗೆ ಪೀಠದಿಂದ ತೆಗಿತೀರಾ, ತೆಗೀರಿ, ಪರವಾಗಿಲ್ಲ, ಆದರೆ ನಾನು ಸಂಘಟನೆಯನ್ನ ಕಟ್ಟಬೇಕಾಗಿದ್ರೆ, ಪಂಚಮಸಾಲಿ ಸಮುದಾಯವನ್ನ ಮತ್ತೊಮ್ಮೆ ಒಗ್ಗೂಡಿಸುವಂತ ಕೆಲಸವನ್ನ ಮಾಡ್ಬೇಕಾಗಿದ್ರೆ ನಾನು ಕೂಡಲ ಸಂಗಮದಿಂದಲೇ ನಾನು ಸಂಘಟನೆಯನ್ನ ಕಟ್ಟುವಂತ ಕೆಲಸವನ್ನ ಮಾಡ್ತೀನಿ, ನನ್ನ ಹೆಸರಿನಲ್ಲಿ ಯಾವುದೇ ರೀತಿಯಾದಂಥ ಆಸ್ತಿ ಇಲ್ಲ ಅಂತ ಬಹಳ ಕಡಾಖಂಡಿತವಾಗಿ ಹೇಳುವಂತ ಕೆಲಸವನ್ನ ಮಾಡ್ತೀನಿ ಅಂತ ಬಹಳ ಸ್ಪಷ್ಟವಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಶ್ರೀಗಳ ಒಂದು ವಿಚಾರ ಆಯಿತು, ಇವೆಲ್ಲವೂ ಕೂಡ ಒಂದಿಷ್ಟು ಬೆಳಕಿಗೆ ಬರ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಪಂಚಮಸಾಲಿ ಸಮುದಾಯದಲ್ಲಿ ಸಾಕಷ್ಟು ಕೋಲಾಹಲ ಎಬ್ಬಿಸಿರುವಂಥದ್ದು. ಸಮುದಾಯದ ಪ್ರಥಮ ಪೀಠಕ್ಕೆ ಒಂದಿಷ್ಟು ಆ, ಪೀಠದಿಂದಾಗಿ ಒಂದ್ ಕಡೆ ಬ್ರೇಕ್ ಬೀಳುವಂತ ಕೆಲಸ ಆಗ್ತಾ ಇದೆ. ಜಾತಿ ಸಮೀಕ್ಷೆ ನಡೆಯುವಂಥ ಸಂದರ್ಭದಲ್ಲಿ ಇಷ್ಟೆಲ್ಲವೂ ಕೂಡ ಗೊಂದಲ ಬೇಕಾಗಿತ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂಥದ್ದು.